ಮಾರ್ಚ್ ಇಪ್ಪತ್ತೆರಡರಂದು ದಕ್ಷಿಣ ಕಾಶಿ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೊಡ್ಡ ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಾಲಯದ ದಾಸೋಹ ಭವನದಲ್ಲಿ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಮತ್ತು ಜಿಲ್ಲಾಧಿಕಾರಿ ನೇತೃತ್ವದ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆ ನಡೆಸಲಾಯಿತು. ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವ ನಾರಾಯಣ್ ರವರು ಮಾತನಾಡುತ್ತಾ, ಮಾರ್ಚ್ ಇಪ್ಪತ್ತೆರಡರಂದು ಗೌತಮ ಪಂಚ ರಥೋತ್ಸವ ನಡೆಯಲಿದ್ದು, ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ರಥೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮ ಅನುಸರಿಸಬೇಕು. ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ, ಭಕ್ತರಿಗೆ ಉಳಿದುಕೊಳ್ಳಲು ವಸತಿ ಸೌಲಭ್ಯ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸುವಂತೆ ಪೊಲೀಸರಿಗೆ ಸೂಚಿಸಲಾಯಿತು. ಈ ಸಂದರ್ಭ ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ, ದೇವಾಲಯ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಾಪಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಪತ್ರಕರ್ತ ಮಿತ್ರರು ಕೂಡ ಹೇಳಿದ್ರು, ಯಾವುದೇ ರೀತಿಯ ನೂಕು ನುಗ್ಗಲು ಆಗದಿರೋ ರೀತಿ ನಾವು ಕಾಪಾಡ್ಕೊಂಡು ಹೋಗಬೇಕು ಅಂತ. ಆ ನಿಟ್ಟಿನಲ್ಲಿ ನಾನು ಕೂಡ ನಮ್ಮ ಏನು ಪೊಲೀಸ್ ಅಧಿಕಾರಿಗಳಿಗೆ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ. ನಮ್ಮ ಜನರು, ನಮ್ಮ ಭಕ್ತಾದಿಗಳೇನು ಬರ್ತಾರೆ ಅವರಿಗೆ ಒಂದು ಸ್ಮೂತಾಗಿ ಅವರು ಕೂಡ ಆ ಜಾತ್ರೆಯನ್ನು ವೀಕ್ಷಣೆಯನ್ನು ಮಾಡಲಿಕ್ಕೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿ ಅವರು ಒಂದು ಮಾರ್ಗಸೂಚಿಯನ್ನು ಮಾಡಿಕೊಡ್ಲಿ ಅಂತ ನಾನು ಕೂಡ ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಜೊತೆಗೆ ನಮ್ಮ ಆರೋಗ್ಯ ಇಲಾಖೆಯವರು ಅವರು ಕೂಡ ಅವರು ಫೀಲ್ಡಲ್ಲಿದ್ದು ನಿರಂತರವಾಗಿ ಯಾವುದೇ ಹೆಲ್ತ್ ಎಮರ್ಜೆನ್ಸಿ ಆದರೂ ಕೂಡ ಇವರು they have to take care. ಅದರಿಂದ ಅದಕ್ಕೂ ಕೂಡ ತಾವು ಪ್ರಿಪೇರ್ ಆಗಿರಿ, ಮುಂಚಿತವಾಗಿ ತಾವು ಕ್ರಮವನ್ನು ತಗೊಳ್ಳಿ. ಆ ರೂಟಲ್ಲಿ ಯಾವುದೇ ರೀತಿಯ ಪಾಟ್ಹೋಲ್ಸ್ ಆಗಲಿ ಏನೇ ಈ ಥರ ಗುಂಡಿಗಳಾಗಲಿ ಬೀಳದ ರೀತಿ ನೋಡ್ಕೋಬೇಕಾಗ್ತದೆ. ಈಗಾಗಲೇ ನಿನ್ನೆ ಕೂಡ ಡಿಸ್ಕಷನ್ ಮಾಡ್ದು, ಅದರಲ್ಲಿ ಒಂದು ಭಾಗದಲ್ಲಿ ಎಲ್ಲೋ ಪಾಟ್ಹೋಲ್ಸ್ ಇದೆ ಅಂತ ನಮ್ಗೆ ಕಂಡುಬಂದಿದೆ. ಅದನ್ನು ಕೂಡ ಅತಿ ಶೀಘ್ರದಲ್ಲೇ ತಾವು ಬಗೆಹರಿಸಬೇಕು ಅಂತ ನಾನು ಕೂಡ ತಮಗೆ ಸೂಚನೆಯನ್ನು ನೀಡ್ತೇನೆ. ಅದೇ ರೀತಿ ಈಗ ಇರಿಗೇಷನ್ ಅವರಿಗೆ ಕೂಡ ಈಗ ಒಂದು ಸೂಚನೆ ತಾವು ನೀಡಿದ್ದೀರಾ. ಅದು ನೀರು ನಮ್ಮ ಯಾರೋ ಉಮೇಶ ಉಮೇಶ್ ಉಮೇಶ್ ಅವ್ರು ಮಾತಾಡ್ತಾ ಹೇಳಿದ್ರು, ಇರಿಗೇಷನ್ ಬಂದಿದ್ದೀರಾ? ಅದೆರಡು ಅದೆಷ್ಟು ಎರಡು ಸ್ಟೆಪ್ ಕ್ಲೀನ್ ಮಾಡ್ಬೇಕು, ಎರಡು ಮೆಟ್ಲು ಬಂದಿದ್ದೀರಾ ಅಂತ ನಂಗೆ ಈ ಅವ್ರು ಹೇಳಿದ್ರು. ಅದನ್ನು ತಾವು ಗಮನಿಸಿ ಅದನ್ನು ಮಾಡ್ಕೊಡ್ಬೇಕಾಗ್ತದೆ. ಜೊತೆಗೆ ಆಯಿತು, ಈಗ ಜೊತೆಗೆ ಬಹು ಮುಖ್ಯವಾದಂಥ ವಿಚಾರ ಸೇಫ್ಟಿಗೆ ಬಂದಾಗ ನಮಗೆ C C T V C C T V ಕೂಡ ಅತಿ ಶೀಘ್ರದಲ್ಲೇ ನಗರಸಭೆ ಅವರ ಜೊತೆಗೂಡಿ ನಮ್ಮ ಇ ಅವರವರು ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲೆಲ್ಲಿ ಸಿ ಸಿ ಟಿ ವಿ ಕೇಳ್ತಾರೆ ಅದನ್ನು ಅತಿ ಶೀಘ್ರದಲ್ಲೇ ತಾವು ಅಳವಡಿಸಬೇಕು ಅನ್ನೋದು ಒಂದು ಸೂಚನೆ. ಜೊತೆಗೆ ಈ ಜಾತ್ರಾ ಮಹೋತ್ಸವದಲ್ಲಿ ನಾವು ಈ ಜಾತ್ರಾ ಮಹೋತ್ಸವವನ್ನು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ನಾವು ಪ್ರಚಾರವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಯಾಕೆಂತಂದರೆ ನಂಜನಗೂಡು ನಮ್ಮ ದೇವಸ್ಥಾನ ಏನಿದೆ, ಶ್ರೀಕಂಠೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂಥದ್ದು. ಆದ್ದರಿಂದ ಮಾಧ್ಯಮ ಪ್ರಚಾರ ನಾವು ಯಾವ ರೀತಿ ಇದನ್ನು ಪ್ರಮೋಟ್ ಮಾಡ್ತೇವೆ ಅನ್ನೋದು ಕೂಡ ಒಂದು ವಿಷಯ ಆಗ್ತದೆ. ಅಂದರೆ ತುಂಬ ಹೆಮ್ಮೆಯ ವಿಚಾರ. ಇದನ್ನು ನಾವು ಆದಷ್ಟು ಏನು ಅಡ್ವರ್ಟೈಸಿಂಗ್ ಆಗಿರಲಿ, ಆಹ್ವಾನ ಪತ್ರಿಕೆಗಳು, ಮುಖ್ಯವಾಗಿ ಆಹ್ವಾನ ಪತ್ರಿಕೆಗಳು ನಮ್ಮ ತಾಲೂಕಿನ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಹೋಗೋ ರೀತಿ ನೋಡ್ಕೋಬೇಕಾಗ್ತದೆ. ಪತ್ರಿಕಾ ಏನು ಪ್ರಕಟಣೆಗಳಾಗಿರಲಿ, ಇತರೆ ಜಾಹೀರಾತುಗಳಾಗಿರಲಿ, ಇವೆಲ್ಲವನ್ನು ಕೂಡ ನಾವು ನೀಡಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನಾವು ಅದನ್ನು ಉಪಯೋಗಿಸ್ಕೊಂಡು ಜಾಹೀರಾತುಗಳನ್ನ ನೀಡಲಿಕ್ಕೆ ನಾವು ಮುಂದಾಗಬೇಕಾಗ್ತದೆ. ಇಷ್ಟನ್ನ ತಮ್ಮನ್ನು ಕೂಡ ತಿಳಿಸ್ತಾ ಈಗ ಡಿ ಸಿ ಅವರು ಕೂಡ ಹೊರಡಬೇಕಾಗಿದೆ. ಇನ್ನು ಹೆಚ್ಚಿನ ಸಮಯ ತಗೊಳಕ್ಕೆ ಹೋಗದೆ.